ನಮಸ್ಕಾರ ಕನ್ನಡ ಸಿನಿ ಪ್ರೇಮಿಗಳೇ, ಇಂದು ನಿಮ್ಮ ಮುಂದೆ ತಂದಿದ್ದೇನೆ ಎರಡು ಸಾವಿರದ ಇಪ್ಪತ್ತೈದರ ಬಹು ನಿರೀಕ್ಷಿತ ಸಿನಿಮಾವಾದಂತಹ ಕೂಲಿ ಚಿತ್ರದ ಬಗ್ಗೆ ಸಂಪೂರ್ಣ ವಿವರ. ಸೂಪರ್ ಸ್ಟಾರ್ ರಜಿನಿಕಾಂತ್ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಳ್ಳುತ್ತಿರುವ ಈ ಚಿತ್ರದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಇನ್ನು ಈ ಚಿತ್ರದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದ ಚೆನ್ನೈ ಪೋರ್ಟ್ನಲ್ಲಿ ನಿರ್ಮಿತವಾದಂತಹ ಕತೆ. ದೇವ ಎಂಬ ವ್ಯಕ್ತಿ ತನ್ನ ಕೂಲಿ ಸಹೋದ್ಯೋಗಿಗಳಿಗೆ ನ್ಯಾಯ ತರುವ ಶೋಷಣೆಯ ವಿರುದ್ಧ ಹೋರಾಡುವ ನಾಯಕನಾಗಿ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಆತನಿಗೆ ವಿರುದ್ಧವಾಗಿ ನಿಂತಿರುತ್ತಾರೆ ಸೈಮನ್ ಎಂಬ ಬೃಹತ್ ಮಾಫಿಯಾ ಡಾನ್ಗಳು. ಒಂದು ಕಡೆ ಸಾಮಾನ್ಯ ಜನರ ಹಕ್ಕುಗಳಿಗಾಗಿ ಹೋರಾಡುವ ವ್ಯಕ್ತಿ, ಇನ್ನೊಂದು ಕಡೆ ಹಣ, ಶಕ್ತಿ, ಪೊಳ್ಳು ರಾಜಕೀಯದ ಪ್ರಭಾವ ಆತನ ಮೇಲೆ ಬೀರುತ್ತದೆ. ಇವೆರಡರ ನಡುವೆ ನಡೆಯುವ ದ್ವಂದ್ವವೇ ಈ ಚಿತ್ರದಲ್ಲಿ ತೋರಿಸಲಾಗುತ್ತದೆ. ಇನ್ನು ಚಿತ್ರವು ಅಧ್ಯಾಯ ಶೈಲಿಯಲ್ಲಿ ನಡೆಯುತ್ತದೆ. ಪ್ರತಿ ಪಾತ್ರಕ್ಕೆ ತಮ್ಮದೇ ಆದ ಹಿನ್ನೆಲೆ ಮತ್ತು ದಾರಿ ಇರುತ್ತದೆ. ಅಂತಿಮವಾಗಿ ಎಲ್ಲರೂ ಒಂದೇ ಸಮಯದಲ್ಲಿ ಒಂದೇ ಸ್ಥಳದಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಸೇರುತ್ತಾರೆ. ಬಗ್ಗೆ ಹಾಗೂ ಪಾತ್ರಗಳ ಬಗ್ಗೆ ನೋಡೋದಾದರೆ, ರಜನಿಕಾಂತ್ ದೇವ ಎಂಬ ಹಳೆಯ ಕಾಲದ ಕೂಲಿ ಲೇಬರ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಚೆನ್ನೈ ಪೋರ್ಟ್ನ ಮೀನು ವ್ಯಾಪಾರದ ಹಾವಳಿಯ ಮಧ್ಯೆ ತನ್ನ ಪ್ರಜೆಯ ಹಕ್ಕುಗಳಿಗಾಗಿ ಕಾಯುವ ಧೈರ್ಯವಂತ ನಾಯಕನಾಗಿ ಈ ಚಿತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ನಾಗಾರ್ಜುನ ಸೈಮನ್ ಎಂಬ ಭಯಾನಕ ಗ್ಯಾಂಗ್ಸ್ಟರ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದು ಈ ಚಿತ್ರದ ಪ್ರಮುಖ ಅಂಶವಾಗಿದೆ. ಅಮೀರ್ ಖಾನ್ ದಹಾ ಎಂಬ ಮಿಸ್ಟೀರಿಯಸ್ ಕ್ಯಾರೆಕ್ಟರ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ದೇವ ಮತ್ತು ಸೈಮನ್ ನಡುವೆ ನಡೀತಕ್ಕಂತಹ ಫೈಟ್ನಲ್ಲಿ ಫೈನಲ್ ಕ್ಲೈಮ್ಯಾಕ್ಸ್ಗೆ ದಹಾ ಪಾತ್ರದಿಂದ ಈ ಸಿನಿಮಾಕ್ಕೆ ತೀವ್ರತೆ ಸಿಗುತ್ತದೆ. ಶ್ರುತಿ ಹಾಸನ್ ಪ್ರಮುಖ ಲೇಡಿ ಕ್ಯಾರೆಕ್ಟರಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಪೂಜಾ ಹೆಗ್ಡೆ ಅವರು ಈ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಮೋನಿಕಾ ಎಂಬ ಸಾಂಗಿಗೆ. ಈ ಸಿನಿಮಾದಲ್ಲಿ ಉಪೇಂದ್ರ ಅವರು ನಟಿಸುತ್ತಿದ್ದಾರೆ ಕೂಲಿ ಗುಂಪಿಗೆ ನಾಯಕರಾಗಿ.
ಸೌಬಿನ್ ಶಹೀರ್ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಶಿವ ಕಾರ್ತಿಕೇಯನ್ ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಸಿನಿಮಾವನ್ನು ಲೋಕೇಶ್ ಕನಗರಾಜ್ ಅವರು ನಿರ್ದೇಶನವನ್ನ ಮಾಡುತ್ತಿದ್ದಾರೆ. ಇನ್ನು ಈ ಚಿತ್ರದ ಸಂಗೀತವನ್ನ ಅನಿರುದ್ಧ್ ರವಿಚಂದ್ರನ್ ಅವರು ನಿರ್ದೇಶನವನ್ನ ಮಾಡುತ್ತಿದ್ದಾರೆ. ರಿಲೀಸ್ ಡೇಟ್ ನೋಡೋದಾದರೆ ಈ ಚಿತ್ರ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನಾಲ್ಕರಂದು ಬಿಡುಗಡೆಯಾಗುತ್ತದೆ. ಒ ಟಿ ಟಿ ಬಿಡುಗಡೆಯನ್ನು ನೋಡೋದಾದರೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಬಿಡುಗಡೆಯಾಗಬಹುದು. ಈ ಸಿನಿಮಾದಿಂದ ನಿರೀಕ್ಷೆಗಳನ್ನು ನೋಡೋದಾದರೆ ರಜಿನಿಕಾಂತ್ ರವರ ಬ್ಯಾಕ್ಗ್ರೌಂಡ್ ನೆರೇಷನ್, ಹಳೆಯ ಶೈಲಿಯ ಆ್ಯಕ್ಷನ್ ಮತ್ತು ಲೋಕೇಶ್ ಕನಗರಾಜ್ ಅವರ ಟೆಕ್ನಿಕಲ್ ಕ್ಲಾಸ್ ಈ ಸಿನಿಮಾ ವಿಭಿನ್ನವಾಗಲಿದೆ ಎಂದು ಹೇಳಬಹುದು. ಕೂಲಿ ಮತ್ತು ವಾರ್ ಟೂ ಎಂಬ ಬಾಕ್ಸ್ ಆಫೀಸ್ ಹೋರಾಟ ಕೂಡ ಸಂಭವಿಸಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕೂಲಿ ಚಿತ್ರಕ್ಕೆ ಸಂಬಂಧಿಸಿದಂತಹ ಮಾಹಿತಿಯಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು upcoming ಸಿನಿಮಾ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.